ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು ಹತ್ತನೇ ತರಗತಿಯ ಮೊದಲ ಸಂಕಲನಾತ್ಮಕ ಅಂದರೆ ಎಸ್ ಎ ಒನ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆ, ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ನೋಡೋಣ. ಆಲ್ರೆಡಿ ಗಣಿತದಲ್ಲಿಯೂ ಕೂಡ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಅದರ ಲಿಂಕನ್ನು ಸಹಿತ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಮತ್ತು ಕನ್ನಡದ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಗಳನ್ನು ಸಹಿತ ಹಾಕಿದ್ದೀನಿ. ಒಂದು ಮೂರರಿಂದ ನಾಲ್ಕು ಗಂಟೆ ಆಗ್ತದೆ, ಅಷ್ಟು ನೋಡಿದರೆ ಸಾಕು, ನೀವು ಬೇರೆ ಏನು ಓದೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದರ ಉತ್ತರಗಳು ಬೇಕು ಅಂತ ಕಮೆಂಟ್ ಮಾಡಿದರೆ ಖಂಡಿತವಾಗಿ ನಾನು ಏನು ಮಾಡ್ತೀನಿ, ನಿಮಗೆ ಉತ್ತರಗಳನ್ನು ಕೊಡ್ತೀನಿ. ಎಸ್, ನೋಡುವ ಹೇಗಿದೆ ಪ್ರಶ್ನೆ ಪತ್ರಿಕೆ ಅಂತ. ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗಳು ಬರ್ತವೆ, don't worry. ಪ್ರಶ್ನೆ ಒಂದು, ಕೊಟ್ಟಿರೋ ಪ್ರಶ್ನೆಗಳಲ್ಲಿ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಸರಿಯಾದವುಗಳನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀಲಿಕ್ಕೆ ಆರು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೆ ಒಂದಂಕ, ಒಟ್ಟು ಆರಂಕ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ. ಎ ಇಪ್ಪತ್ತೈದು, ಬಿ ಒಂಬತ್ತು, ಸಿ ಹದಿಮೂರು, ಡಿ ಮೂವತ್ತ್ನಾಲ್ಕು. ಎರಡನೇ ಪ್ರಶ್ನೆ, ಗುರುಪದೇಶ ಪದದಲ್ಲಿ ಆಗಿರೋ ಸಂಧಿ ಅಂತ ಕೇಳಿದ್ದಾರೆ. ಎ ಸವರ್ಣ ದೀರ್ಘ, ಬಿ ವೃದ್ಧಿ ಸಂಧಿ, ಸಿ ಜಸ್ವ ಸಂಧಿ, ಡಿ ಎನ್ ಸಂಧಿ. ಪ್ರಶ್ನೆ ಮೂರು, ಇವುಗಳಲ್ಲಿ ಕನ್ನಡದ ಲೋಪಸಂಧಿಗೆ ಉದಾಹರಣೆಯಾದ ಪದವಿದು. ಎ ಊರೂರು, ಬಿ ಮಳೆಗಾಲ, ಸಿ ಮನೆಯನ್ನು, ಡಿ ಅರಮನೆ. ಪ್ರಶ್ನೆ ನಾಲ್ಕು, ಪ್ರೀತಿಯ ಹಣತೆಯ ಹಚ್ಚೋನ ವಾಕ್ಯದಲ್ಲಿರ್ತಕ್ಕಂಥ ಈ ಕ್ರಿಯಾರೂಪ ಯಾವುದಕ್ಕೆ ಉದಾಹರಣೆ? ಎ ವಿದ್ಯಾರ್ಥಕ, ಬಿ ಸಂಭಾವನಾರ್ಥಕ, ಸಿ ನಿಷೇಧಾರ್ಥಕ, ಡಿ ಭಾವನಾರ್ಥಕ. ಪ್ರಶ್ನೆ ಐದು, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸೋ ಲೇಖನ ಚಿಹ್ನೆ ಯಾವುದು? ಎ ವಾಕ್ಯವೇಷ್ಟನ, ಬಿ ಆವರಣ, ಸಿ ವಿವರಣಾತ್ಮಕ, ಡಿ ಉದ್ಧರಣ. ಪ್ರಶ್ನೆ ಆರು, ವಿಶ್ವೇಶ್ವರಯ್ಯ ಅವರಿಗೆ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿತು. ಈ ವಾಕ್ಯ ಎ ಸಾಮಾನ್ಯ ವಾಕ್ಯ, ಬಿ ಸಂಯೋಜಿತ ವಾಕ್ಯ, ಸಿ ಮಿಶ್ರ ವಾಕ್ಯ, ಡಿ ಪ್ರಶ್ನಾರ್ಥಕ ವಾಕ್ಯ. ಮುಖ್ಯ ಪ್ರಶ್ನೆ ಎರಡರಲ್ಲಿ ಸಂಬಂಧೀಕರಣ ಇರ್ತವೆ. ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದದ ಸಂಬಂಧವನ್ನು ಬರೀರಿ. ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕಗಳು. ಪ್ರಶ್ನೆ ಏಳು, ವರ್ಣ ಬಣ್ಣ ಪ್ರಸಾದ ಡ್ಯಾಶ್. ಎಂಟು, ರಾಧಾಕೃಷ್ಣನ್ ಅಂಕಿತನಾಮ ವಿದ್ಯಾರ್ಥಿ ಡ್ಯಾಶ್. ಒಂಬತ್ತು, ಸೊಗಸಾಗಿ ಸಾಮಾನ್ಯಾರ್ಥ ಕಾವ್ಯ ಆದರೆ ಇವನೇ ಡ್ಯಾಶ್. ಕಾಡು ಮೇಡು ಜೋಡು ನುಡಿ ಆದರೆ ಮೊಟ್ಟ ಮೊದಲು ಡ್ಯಾಶ್ ಅಂತ ಕೇಳಿದ್ದಾರೆ. ಮೂರನೇ ಪ್ರಶ್ನೆ ಪತ್ರಿಕೆಯ ಭಾಗ, ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಏಳು ಪ್ರಶ್ನೆಗಳಿರ್ತವೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟು ಏಳಂಕ. ಪ್ರಶ್ನೆ ಹನ್ನೊಂದು, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಪ್ರಶ್ನೆ ಹನ್ನೆರಡು, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಪ್ರಶ್ನೆ ಹದಿಮೂರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರು? ಹದಿನಾಲ್ಕು, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಹದಿನೈದನೇ ಪ್ರಶ್ನೆ, ಜಿ ಎಸ್ ಶಿವರುದ್ರಪ್ಪ ಅವರ ಪ್ರಕಾರ ಯಾವುದನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು? ಹದಿನಾರನೇ ಪ್ರಶ್ನೆ, ದಿನಪಸುತ ಎಂದರೆ ಯಾರು? ಹದಿನೇಳು, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಅಂತ ಕೇಳಿದ್ದಾರೆ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ ನೋಡೋದಾದ್ರೆ ಹತ್ತು ಪ್ರಶ್ನೆಗಳಿರ್ತವೆ, ಒಂದೊಂದಕ್ಕೆ ಎರಡು ಅಂಕ, ಒಟ್ಟು ಇಪ್ಪತ್ತು ಅಂಕು ಇದೇ ಭಾಗದಲ್ಲಿ ನೀವು ಗಳಿಸಬಹುದು.
ಹನ್ನೊಂದನೇ ಪ್ರಶ್ನೆ, ವ್ಯಾವಹಾರಿಕ ಹಾಗೂ ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಹತ್ತೊಂಬತ್ತು, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ತಿಳಿಸಿ. ಇಪ್ಪತ್ತು, ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವೇನು? ಇಪ್ಪತ್ತೊಂದು, ವಿಶ್ವೇಶ್ವರಯ್ಯ ಅವರು ಮೈಸೂರು ರಾಜ್ಯದ ಆರ್ಥಿಕ ಚಟುವಟಿಕೆಗಳಿಗೆ ಹೇಗೆ ಭದ್ರ ಬುನಾದಿಯನ್ನು ಹಾಕಿದ್ರು? ಇಪ್ಪತ್ತೆರಡು, ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳಲು ಕಾರಣವೇನು? ಇಪ್ಪತ್ತ್ಮೂರು, ಪಾರ್ಥ ಭೀಮರ ಬಗೆಗಿನ ದುರ್ಯೋಧನನ ಅಭಿಪ್ರಾಯವೇನು ಅಂತ ಕೇಳಿದ್ದಾರೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರಕಾರ ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಇಪ್ಪತ್ತೈದು, ಅಂಟು the last ಕೃತಿ ಗಾಂಧೀಜಿ ಅವರ ಮೇಲೆ ಹೇಗೆ ಪರಿಣಾಮ ಬೀರಿತು? ಇಪ್ಪತ್ತಾರು, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಇಪ್ಪತ್ತೇಳು, ವಸಂತ ಮುಖತೋರಲೀಲ ಪದ್ಯದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ ಅಂತ ಕೇಳಿದ್ದಾರೆ. ಇನ್ನು ಫಿಫ್ತ್ ಮೇನ್ಸ್ದಲ್ಲಿ ಲೇಖಕರ ಅಥವಾ ಕವಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರಿಬೇಕು. ಎರಡು ಪ್ರಶ್ನೆಗಳಿರ್ತವೆ, ಒಂದೊಂದಕ್ಕೆ ಮೂರಂಕ, ಒಟ್ಟಾರೆ ಆರಂಕ. ಪ್ರಶ್ನೆ ಇಪ್ಪತ್ತೆಂಟು ದೇವನೂರು ಮಹಾದೇವ, ಇಪ್ಪತ್ತೊಂಬತ್ತು the Ra Bendre most important ಇದೆ. ಇನ್ನು ಮೂವತ್ತನೇ ಪ್ರಶ್ನೆಗೆ ಏನಾಗಿರ್ತದಪ್ಪ ಅಂದ್ರೆ ಪದ್ಯಭಾಗ ಇರ್ತದೆ, ಪ್ರಸ್ತಾರ ಹಾಕಬೇಕು, ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಮೂರು ಅಂಕದ ಪ್ರಶ್ನೆ ಏನಿತ್ತಂದ್ರೆ, ಏನು ಹೇಳೆ ಕರ್ಣಚಿತ್ತ ಗ್ಲಾನಿ ಯಾವುದು ಮನಕೆ ಕುಂತಿ ಸೂನುಗಳ ಬೆಸಕೈಸಿಕೊಂಬುದು ಸೇರದೆ ನಿನಗೆ ಅಂತ ವಾಕ್ಯಗಳಿದ್ದಾವೆ. ಮೂವತ್ತನೇ ಪ್ರಶ್ನೆ ಅಲಂಕಾರ ಹೆಸರಿಸಬೇಕು, ಲಕ್ಷಣ ಬರೆದು ಸಮನ್ವಯವನ್ನು ಮಾಡಬೇಕು. ಮೂರು ಅಂಕದ ಪ್ರಶ್ನೆ ವಾಕ್ಯ ಮಾರಿಗೌತನವಾಯಿತು ನಾಳಿನ ಭಾರತವು ಅಂತ ಇದೆ. ಇನ್ನು ಮೂವತ್ತೆರಡನೇ ಪ್ರಶ್ನೆಗಳಲ್ಲಿ ಗಾದೆ ಮಾತುಗಳಿರ್ತವೆ, ಎರಡು ಕೊಡ್ತಾರೆ, ಒಂದನ್ನ ವಿಸ್ತರಿಸಿ ಬರೀರಿ. ಸೊ ತಾಳಿದವನು ಬಾಳಿಯಾನು ಅಥವಾ ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಅಂತ ಇದೆ. ಪ್ರಶ್ನೆ ಪತ್ರಿಕೆಯ ಒಂಬತ್ತನೇ ಭಾಗ ಸಂದರ್ಭ ಸಹಿತ ಸ್ವಾರಸ್ಯಗಳನ್ನು ಬರೀಲಿಕ್ಕೆ ಆರು ವಾಕ್ಯಗಳಿರ್ತಾವ, ಒಂದೊಂದಕ್ಕೆ ಮೂರಂಕ, ಒಟ್ಟು ಹದಿನೆಂಟು ಅಂಕ. ಮೂವತ್ತ್ಮೂರು ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ. ಮೂವತ್ನಾಲ್ಕು ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಮೂವತ್ತೈದು ದೇವರೇ ಮರಹತ್ತುವಷ್ಟು ಅವಕಾಶ ಕರುಣಿಸು. ಮೂವತ್ತಾರು ಮೇನಾಯ್ತು ಕೌರವಂಗ ವನಿತಳಂ ಅಂತ ಇದೆ. ಮೂವತ್ತೇಳು ನಿನ್ನ ಪದೆಸೆಯ ಬಯಸುವವನಲ್ಲ. ಮೂವತ್ತೆಂಟು ಪ್ರೀತಿಯ ಹನತೆಯ ಹಚ್ಚೋಣ ಅಂತ ಇದೆ. ಇನ್ನು ಪದ್ಯಭಾಗ ಪೂರ್ಣವನ್ನು ಮಾಡಲಿಕ್ಕೆ ಮೂವತ್ತೊಂಬತ್ತನೇ ಪ್ರಶ್ನೆ ಇರ್ತದೆ. ಕಲುಷಿತವಾದಿದಿಂದ ಹಿಡಿದ ಮುಟ್ಟೋನವರೆಗೆ ಒಂದು ಪದ್ಯಭಾಗ ಇದೆ. ಜೊತೆಗೆ ಮತಗಳೆಲ್ಲವುದಿಂದ ಹಿಡಿದು ಬಿತ್ತೋನವರೆಗೇನು ಕೂಡ ಒಂದು ಪದ್ಯಭಾಗ. ಎರಡರಲ್ಲಿ ಯಾವುದು ಸರಿಯಾಗಿ ಬರ್ತದೆ ಅದನ್ನು ನಾಲ್ಕು ಸಾಲುಗಳನ್ನು ಬರಿಬೇಕು. ಇನ್ನು ನಲವತ್ತನೇ ಪ್ರಶ್ನೆಗಳಲ್ಲಿ ಪದ್ಯಭಾಗ ಇರ್ತದೆ. ಅದರಲ್ಲಿ ಅಡಕವಾಗಿರೋ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರಲಿಕ್ಕೆ ನಾಲ್ಕು ಅಂಕದ ಪ್ರಶ್ನೆ ಏನಿದೆಯಪ್ಪ ಅಂದರೆ, ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳಿನೂರಿನ ನೀರನ್ನು ಹೀರಿ ಆಡಲು ಹಾಡಲು ತಾಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಅಂತ ಇದೆ.
ಇನ್ನು ನಾಲ್ಕು ಮಾರ್ಕ್ಸ್ನ ಗದ್ಯ ಭಾಗದಿಂದ ಪ್ರಶ್ನೆಗಳು ಎಸ್ ಒಂದಿರ್ತದೆ, ಪದ್ಯ ಭಾಗದಿಂದ ಒಂದು ಪ್ರಶ್ನೆ ಇರ್ತದೆ. ಒಟ್ಟಾರೆ ಎರಡು ಲಾಂಗ್ ಕ್ವಶನ್ ಆನ್ಸರ್ ಇರ್ತವೆ. ಎರಡರಲ್ಲಿ ಒಂದೊಂದನ್ನು ಬರಿಬೇಕು, ಎರಡು ಪ್ರಶ್ನೆ ಒಂದೇ ಪಾಠದ್ದು ಇರ್ತವೆ. ನೋಡಿ, ನಲವತ್ತೊಂದರಲ್ಲಿ ಶಾನುಭೋಗರನ್ನ ಉಳಿಸಿದ್ದು ರಕ್ಷಿಸಿದ್ದು ಖಿರ್ದಿ ಪುಸ್ತಕವೇ, ಹುಲಿಯ ಧರ್ಮಶ್ರದ್ಧೆಯೇ, ಸಮರ್ಥನೆಗಳೊಂದಿಗೆ ವಿವರಿಸಿರಿ ಅಂತ ಇದೆ. ಅಥವಾ ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನ ವಿವರಿಸಿರಿ. ನಲವತ್ತೆರಡು, ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳೇನು ವಿವರಿಸಿರಿ. ಅಥವಾ ಪಾಂಡವರು ಸೋದರರು ಎಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನ ತಿಳಿಸಿ ಅಂತ ಇದೆ. ನಲವತ್ಮೂರನೇ ಪ್ರಶ್ನೆ ಗದ್ಯಭಾಗ ಇದೆ. ಸೊ ಗದ್ಯ ಭಾಗವನ್ನ ಓದಿ ಆ, ಪ್ರಶ್ನೆಗೆ ಉತ್ತರಗಳನ್ನ ಬರಿಬೇಕು. ನಾಲ್ಕು ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. ಏನ್ ಪ್ರಶ್ನೆ ಅಂತಂದ್ರೆ, ಪುಟ್ಟ ಬಾಲಕನು ತಾಯಿಯ ಸೇವೆಯನ್ನ ಹೇಗೆ ಮಾಡುತ್ತಿದ್ದನು? ಆಮೇಲೆ ಮಗು ನೀನು ರಾತ್ರಿ ಇಡೀ ಏಕೆ ನಿಂತೆ ಇದ್ದೆ ಎಂದು ತಾಯಿ ಕೇಳಿದಾಗ ಮಗು ಕೊಟ್ಟ ಉತ್ತರವೇನು ಅಂತ ಇದೆ. ಇನ್ನು ಕಡೆಗೆ ಇರ್ತಕ್ಕಂಥದ್ದು ಪತ್ರಲೇಖನ ಮತ್ತು ನಿಬಂಧ. ಪತ್ರಲೇಖನಕ್ಕೆ ಐದು ಅಂಕ, ನಿಬಂಧಕ್ಕೆ ಐದು ಅಂಕ ಇರ್ತದೆ. ನಲವತ್ನಾಲ್ಕನೇ ಪ್ರಶ್ನೆ ಪತ್ರಲೇಖನನೇ ಇರ್ತದೆ. ಪ್ರಶ್ನೆ ನೋಡಿ, ನಿಮ್ಮನ್ನು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಸಿದ್ದು ಅಂತ ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಭಾಷಾ ಪ್ರಯೋಗಾಲಯ ಪ್ರಾರಂಭಿಸಲು ಅಗತ್ಯ ನೆರವನ್ನು ನೀಡುವಂತೆ ಕೋರಿ ಮೈಸೂರಿನ ಕೇಂದ್ರೀಯ ಭಾಷಾ ಸಂಸ್ಥಾನದ ನಿರ್ದೇಶಕರಿಗೆ ಮನವಿ ಪತ್ರ ಬರೀರಿ. ಅಥವಾ ನಿಮ್ಮನ್ನ ಧಾರವಾಡದ ಸಾಧನ್ಕೇರಿಯ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಶ್ರೇಯಾ ಅಂತ ಭಾವಿಸಿ ಬೆಂಗಳೂರಿನ ರಾಜಾಜಿನಗರದ ನಿವಾಸಿಯಾದ ನಿಮ್ಮ ಗೆಳತಿ ವಿದ್ಯಾ ಎಂಬುವಳನ್ನ ನಿಮ್ಮ ಮನೆಯಲ್ಲಿ ನಡೀತಕ್ಕಂಥ ಸಾರಿ ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಪತ್ರವನ್ನು ಬರೀರಿ ಅಂತ ಕೇಳಿದ್ದಾರೆ. ನಿಬಂಧಗಳಲ್ಲಿ ರಾಷ್ಟ್ರೀಯ ಭಾವೈಕ್ಯ, ಕ್ರೀಡಾಲೋಕದಲ್ಲಿ ಭಾರತೀಯರ ಸಾಧನೆ ಅಂತ ಹದಿನೈದು ವಾಕ್ಯಗಳಿಗೆ ಮೀರದಂತೆ ನೀವೇನ್ ಮಾಡಬೇಕು, ಪ್ರಬಂಧವನ್ನ ಬರಿಬೇಕಿತ್ತು. ಅದನ್ನು ಕೂಡ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿದಿರಿ. ಸೊ ನಿಮಗೆ ಆನ್ಸರ್ಸ್ಗಳನ್ನ ಬೇಕಾದರೆ ಸೊ ನಾವು ಖಂಡಿತವಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಆನ್ಸರ್ಸ್ಗಳನ್ನ ಕೊಡ್ತೀನಿ. ಬೇರೆ ವಿಷಯದ ಇದೇ ತನಾಗಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು.